Hi friends, welcome back to Mani Shreyas Vlogs Kannada. ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ನಿಮ್ಮೊಂದಿಗೆ ಊರಹಬ್ಬದ ವಿಡಿಯೋನ ಶೇರ್ ಮಾಡ್ಕೋತೀನಿ. ನನ್ನ ಫ್ರೆಂಡ್ ಅಕ್ಕವ್ರ ಮನೆಗೆ ಹೋಗಿದ್ವಿ, ಊರಹಬ್ಬಕ್ಕೆ ಕೇಳಿದ್ರಂತ ಹೇಳಿ ಹೋಗಿದ್ವಿ. ಅಲ್ಲಿ ದೇವ್ರ ಹೆಸರು ದುಗ್ಗಲಮ್ಮ ಅಂತ ಹೇಳಿ. ಇಲ್ಲಿ ಜಾತ್ರೆ ನಡೆಯುತ್ತೆ, ಬಟ್ ಇವಾಗ ಮಳೆ ಇರೋದ್ರ ಕಾರಣ ಜಾತ್ರೆ ಅಂದರೆ ಆ ಥರ ಏನು ನಡೀಲಿಲ್ಲ. ಬಟ್ ಕೊಂಡ ಎಲ್ಲ ಹಾಕಿದ್ರು, ಬಟ್ ಅದೆಲ್ಲ ಮಳೆ ಬಂದು ಎಲ್ಲ ನೆಂದೋಗಿ ಈ ಸಲ ಅಷ್ಟೊಂದು ಗ್ರ್ಯಾಂಡಾಗಿ ಏನು ಮಾಡಿಲ್ಲ. ಆದರೂ ಸಿಂಪಲ್ಲಾಗಿ ಮಾಡಿದ್ರು, ಚೆನ್ನಾಗಿತ್ತು ಎಲ್ಲ. ದೇವ್ರಿಗಂತೂ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದರು, ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟೊಂದು ಚೆನ್ನಾಗಿತ್ತು ದೇವ್ರಿಗೆ ಅಲಂಕಾರ ಮಾಡಿರೋದು. ನಾವು ಏನು ಮಾಡಿದ್ವಿ ಅಂದರೆ ಟೂ ಡೇಸ್ ಹಬ್ಬ ಇದ್ದಿದ್ದು, ಬಟ್ ನೈಟ್ ಟೈಮಲ್ಲಿ ಹೋದ್ವಿ. ನೈಟ್ ಟೈಮಲ್ಲಿ ಅಷ್ಟರಲ್ಲೆಲ್ಲ ಮುಗ್ದಿತ್ತು. ಇದು ಡೇ ಟೈಮಲ್ಲೇ ಜಾತ್ರೆ ಆರತಿ ಎಲ್ಲ ಮಾಡ್ತಾರೆ, ಬಟ್ ನಮಗೆ ಹೋಗೋಕ್ಕಾಗಿಲ್ಲ ಅಂತ ನೈಟ್ ಟೈಮಲ್ಲಿ ಹೋದ್ವಿ. ಸೊ ಆದ್ರೂ ಚೆನ್ನಾಗಿತ್ತು, ಎಲ್ಲ ಟೆಂಪಲಿಗೆ ಬಂದಿದ್ದರು, ಇನ್ನೂ ಬರ್ತಾನೇ ಇದ್ದರು. ಸೊ ಚೆನ್ನಾಗಿ ಅನ್ನಿಸ್ತು ನಮಗಂತೂ, ಹೋಗಿದ್ದು ತುಂಬ ಖುಷಿ ಆಯಿತು. ದೇವ್ರ ದರ್ಶನ ಆಯ್ತಲ್ಲ, ಖುಷಿ ಆಯಿತು. ನೋಡಿ, ದೇವಸ್ಥಾನದ ಒಳಗಡೆನೆ ಇನ್ನೂ ಒಂದು ದೇವರು ಇಟ್ಟಿದ್ರು, ಇದಕ್ಕೂ ತುಂಬ ಚೆನ್ನಾಗಿಯೇ ಅಲಂಕಾರ ಎಲ್ಲ ಮಾಡಿದರು. ಬೆಳಗ್ಗೆ ಟೈಮಲ್ಲೇ ಎಲ್ಲ ಆರತಿ ಎಲ್ಲ ತೊಗೊಂಡು ಹೋಗಿದ್ದಾರೆ ಮಳೆಲೇ. ಕೆಲವೊಬ್ಬರು ತೊಗೊಂಡೋಗೋಕ್ಕಾಗಿಲ್ವಲ್ಲ, ಮಳೆ ಇತ್ತಲ್ಲ ಅಂಥವರೆಲ್ಲ ನೈಟ್ ಟೈಮಲ್ಲಿ ತೊಗೊಂಡು ಬಂದು ದೇವಸ್ಥಾನದಲ್ಲೇ ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಇವಾಗೂ ನೈಟಲ್ಲೂ ಸಿಕ್ಕಾಪಟ್ಟೆ ಜನ ಇದ್ದರು. ಬೆಳಗ್ಗೆಯಿಂದನೂ ಇದೇ ಥರ ಇದೆಯಂತೆ. ಸೊ ತುಂಬ ಜನ, ತುಂಬ ಚೆನ್ನಾಗಿ ಮಾಡಿದರು ಹಬ್ಬ ಅಂತೂ. ನಾವು ಹೋದ ತಕ್ಷಣ ನಾನು, ನನ್ನ ಫ್ರೆಂಡು ಮತ್ತು ನನ್ನ ಮಗಳು ಮೂರು ಜನನೂ ಹೋಗಿ ದೇವಸ್ಥಾನಕ್ಕೆ ಹೋಗಿ ಮತ್ತು ಅಲ್ಲೆಲ್ಲ ಪೂಜೆ ಮಾಡಿಕೊಂಡು ಬಂದ್ವಿ. ನೋಡಿ, ಇಲ್ಲಿ ದೇವಸ್ಥಾನದಲ್ಲೂ ಕೂಡ ಇಲ್ಲಿ ದೇವಸ್ಥಾನದಲ್ಲಿ ಕೂಡ ಭಜನೆ ಕಾರ್ಯಕ್ರಮ ಎಲ್ಲ ಇಟ್ಕೊಂಡಿದ್ರು. ಎಲ್ಲರೂ ಭಜನೆ ಮಾಡ್ಕೊಂಡು ಕೂತಿದ್ರು. ದೇವಸ್ಥಾನದಲ್ಲಿ ಏನು ಪವರ್ ಇರುತ್ತೋ ಗೊತ್ತಿಲ್ಲ ಫ್ರೆಂಡ್ಸ್, ದೇವಸ್ಥಾನಕ್ಕೆ ಬಂದರೆ ಎಷ್ಟು ಪಾಸಿಟಿವ್ನೆಸ್ ಫೀಲ್ ಆಗುತ್ತಲ್ಲ, ತುಂಬ ನೆಮ್ಮದಿ ಅನಿಸುತ್ತೆ ಮನಸ್ಸಿಗೆ, ಖುಷಿಯಾಗುತ್ತೆ ನಿಜವಾಗೂ.
ನೋಡಿ, ಇಲ್ಲಿ ಬೋರ್ಡ್ ಹಾಕಿದ್ದಾರೆ, ದುಗ್ಗಲಮ್ಮ ದೇವಿ ಇಪ್ಪತ್ತೆರಡನೇ ವರ್ಷದ ವಾರ್ಷಿಕೋತ್ಸವ ಅಂತ ಹೇಳ್ಬಿಟ್ಟು. ಇದು ದುಗ್ಗಲಮ್ಮ ದೇವಿನೇ. ಇದು ಅಡ್ಡೆ ದೇವರು ಅಂತ ಹೇಳ್ತಾರೆ ನಮ್ಮ ಕಡೆ. ನಿಮ್ಮ ಕಡೆ ಯಾವ ರೀತಿ ಹೇಳ್ತಾರೋ ಗೊತ್ತಿಲ್ಲ. ಅಂದರೆ ಊರೆಲ್ಲ ತೊಗೊಂಡೋಗ್ತಾರೆ ನೋಡಿ, ಎಲ್ಲ ಏರಿಯಾಗಳಿಗೂ ತೊಗೊಂಡೋಗಿ ಮನೆ ಮನೆಗೂ ಪೂಜೆ ಮಾಡಿಸ್ತಾರಲ್ಲ ಆ ದೇವರು. ಇದಕ್ಕೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಇದನ್ನ ಹೊರ್ಗಡೆನೇ ಇಟ್ಟಿದ್ದರು. ಅಂದರೆ ಇದನ್ನ ದೇವ್ರನ್ನ ಎತ್ಕೊಂಡು ಹೋಗ್ಬೇಕಲ್ಲ ಎಲ್ಲ ಕಡೆಯೂ, ಎಲ್ಲ ಮನೆಗಳಿಗೂ, ಅದಕ್ಕೋಸ್ಕರ ಹೊರ್ಗಡೆನೇ ಇಟ್ಟಿದ್ದರು. ಮಳೆ ಬಂದರೂ ನೋಡಿ ಎಷ್ಟೊಂದು ಜನ, ತುಂಬ ಚೆನ್ನಾಗಿತ್ತು. ಮಳೆ ಇತ್ತಲ್ಲ ಅಂತ ಹೇಳ್ಬಿಟ್ಟು ಜಾತ್ರೆ ಥರ ಏನು ಮಾಡಿರಲಿಲ್ಲ ಇಲ್ಲಿ. ಅಂದರೆ ಎಲ್ಲ ಐಟಮ್ಸ್ಗಳು ತೊಗೊಬಂದು ಇಡ್ತಾರಲ್ಲ, ಅದೇನಿರಲಿಲ್ಲ. ನಾರ್ಮಲಾಗಿ ಡೆಕೋರೇಷನ್ ಎಲ್ಲ ದೇವಸ್ಥಾನಕ್ಕೆ ಮಾಡಿದ್ರು ಮಾಡಿದರು. ಸೊ ಚೆನ್ನಾಗಿತ್ತು. ದುಗ್ಗಲಮ್ಮ ದೇವಸ್ಥಾನದ ಪಕ್ಕನೇ ನಮ್ಮ ಮನೆ ದೇವರು ಇತ್ತು, ಮುನೇಶ್ವರ ಅಂತ ಹೇಳಿ. ಮುನೇಶ್ವರ ನಮ್ಮ ಮನೆ ದೇವರು. ಆ ದೇವಸ್ಥಾನಕ್ಕೆ ಕೂಡ ಹೋದ್ವಿ. ಆ ದೇವಸ್ಥಾನ ಬೋರ್ಡ್ ನೋಡಿದ ತಕ್ಷಣ ನಮ್ಮ ಮನೆ ದೇವರೇ ಅಂತ ಫೀಲ್ ಆಗಿಬಿಡ್ತು. ಸೊ ಹೋದ್ವಿ. ಈ ದೇವ್ರಿಗೆ ಮಾತ್ರ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು, ಎಲ್ಲ ಕಡೆಯೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನನಗಂತೂ ತುಂಬ ಖುಷಿಯಾಗ್ಬಿಡ್ತು. ನೋಡಿ ಮುನೇಶ್ವರ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಅಲಂಕಾರನೂ ಚೆನ್ನಾಗಿ ಮಾಡಿದಾರಲ್ಲ, ಹೂವಲ್ಲೆಲ್ಲ ಡೆಕೋರೇಷನ್ ಚೆನ್ನಾಗಿ ಮಾಡಿದ್ದಾರೆ. ಮುನೇಶ್ವರ ಸ್ವಾಮಿ ಪಕ್ಕ ಒಂದು ಹೆಣ್ಣು ದೇವ್ರು ಕೂಡ ಇಟ್ಟಿದ್ರು, ಬಟ್ ಅದು ನೇಮ್ ಗೊತ್ತಾಗಲಿಲ್ಲ ನನಗೆ. ಅದಕ್ಕೂ ತುಂಬ ಚೆನ್ನಾಗಿ ಆ ದೇವ್ರಿಗೂ ಅಲಂಕಾರ ಮಾಡಿದರು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ದೇವರೇ ಎದ್ದು ಬರ್ತಿದೆಯೇನೋ ಅನ್ನೋ ಥರ ಇದೆ ಫೇಸು. ಚೆನ್ನಾಗಿ ಅಲಂಕಾರ ಮಾಡಿದರು. ಫ್ರೆಂಡ್ಸ್, ಇಲ್ಲಿ ಬಾಳೆಕಂದು ಮತ್ತು ಮಾವಿನ ಸೊಪ್ಪು, ಹೊಂಗೆ ಸೊಪ್ಪಲ್ಲೆಲ್ಲ ಚಪ್ಪರ ಥರ ಹಾಕ್ಬಿಟ್ಟು ಒಳಗಡೆ ಕುಡಿಕೆನಲ್ಲಿ, ಅಂದರೆ ಮಣ್ಣಿಂದು ಕುಡಿಕೆ ಬರುತ್ತಲ್ಲ, ಅದರಲ್ಲಿ ಕಳಶ ಮಾಡಿದ್ದಾರೆ ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಿ ಇದ್ರ ಪಕ್ಕನೇ ಕೋಳಿ ಎಲ್ಲ ಕುಯ್ಕೊಂಡು ಹೋಗ್ತಾರೆ ದೇವ್ರಿಗೆ. ಮತ್ತೆ ಊಟ ಮಾಡಿಕೊಂಡು ರಿಟರ್ನ್ ಆಗಿಬಿಟ್ವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಮೆಲ್ರಿಗೂ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.